ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕೆ ನಾವು ಎಷ್ಟೆಲ್ಲ ಪ್ರಯತ್ನವನ್ನು ಮಾಡ್ತೀವಿ. ಆ್ಯಂಡ್ ಸಾಕಷ್ಟು ಸಾರಿ ಸಾಕಪ್ಪ ನನಗೆ ಕೆಮಿಕಲ್ಸ್ ತೊಗೊಂಡಿದ್ದು ಅಥವಾ ಮತ್ತೆ ಮತ್ತೆ ಬೇರೆ ಬೇರೆ ಥರದ ಚಿಕಿತ್ಸೆಯ ಪ್ರಯತ್ನವನ್ನು ಮಾಡಿದ್ದು ನನಗೆ ತುಂಬ ಟಯರ್ಡ್ ಅನ್ನಿಸ್ತಾ ಇದೆ, ನನ್ನಲ್ಲೇ ಏನಾದರೂ ನ್ಯೂನತೆ ಇರಬಹುದಾ, ಅದನ್ನು ಸರಿ ಮಾಡಿಕೊಂಡ್ರೆ ನಾನು ಇದರಿಂದ ಹೊರಗಡೆ ಬರಬಹುದಾ ಅನ್ನೋ ಪ್ರಶ್ನೆಗಳು ಮೂಡೋದು ತುಂಬ ಸಹಜ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ಔಷಧ ರಹಿತವಾಗಿ ನಾವು ನಮ್ಮ ಸಮಸ್ಯೆಯಿಂದ ಹೊರಗಡೆ ಬರುವಂತಹ ಒಂದು ಪ್ರಯತ್ನ, ಅಥವಾ ನಾವು ಅಕಸ್ಮಾತ್ ಬೇರೆ ಏನಾದರೂ ಕೆಮಿಕಲ್ಸ್ಗಳನ್ನು ತಗೊಳ್ತಾ ಇದ್ರೆ ಅದನ್ನು ಕಮ್ಮಿ ಮಾಡ್ತಾ ನೈಸರ್ಗಿಕವಾಗಿ ನಮ್ಮಲ್ಲೇ ಆರೋಗ್ಯದ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ಳುವಂತಹ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನಾನು ನಿಮ್ಮ ಜೊತೆಲಿ ಹಂಚ್ಕೊಳ್ತೇನೆ. ಯಾಕೆಂದರೆ ಈ ಥರದ್ದು ಒಂದು ಅಪ್ರೋಚ್ ಇದೆ ಅನ್ನೋದು ನಮಗೆ ಗೊತ್ತಿಲ್ಲದೆ ಇದ್ದಾಗ ಅದರ ಲಾಭವನ್ನು ಪಡ್ಕೊಳ್ಳೋದ್ರ ಕಡೆ ಮನಸ್ಸು ಯೋಚನೆ ಮಾಡೋದೇ ಇಲ್ಲ. ಎಸ್, ಎಷ್ಟೋ ಸಾರಿ ನಾವು ನಮ್ಮ ಮನಸ್ಥಿತಿಗೂ ಮತ್ತು ನಮ್ಮ ದೈಹಿಕ ಆರೋಗ್ಯಕ್ಕೂ ಸಂಬಂಧ ಇದೆ ಅನ್ನೋ ಒಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿರಲ್ಲ. ಇದು ತುಂಬ ಸರಿ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಎಷ್ಟೋ ಘಟನೆಗಳು ಒಂದೇ ದಿನದಲ್ಲಿ ಅನುಭವಕ್ಕೆ ಬರ್ತಾ ಇದ್ರೂ ಕೂಡ ನಾವು ನಮ್ಮ ನಿರ್ದಿಷ್ಟವಾದ ಕಾಯಿಲೆಗೆ ಈ ಥರದೊಂದು ಸಂಬಂಧ ಇದೆ ಅಂತ ಅಂದಾಗ, ಇಲ್ಲ ಇಲ್ಲ ನನಗೇನೋ ಬೇರೆ ನಿಗೂಢವಾದ ದೊಡ್ಡ ಕಾರಣ ಇರಬಹುದು, ಅಥವಾ ಮತ್ತೊಂದರಿಂದ ಬಂದಿಟ್ಟಿರ್ಬೋದು, ಅಥವಾ ಸಾವಿರದಲ್ಲಿ ಒಬ್ರಿಗೆ ಬರುತ್ತೆ ನನಗೆ ಬಂದ್ಬಿಟ್ಟಿದೆ ಗ್ರಹಚಾರ ಅಂತ ಅಂದ್ಕೊಂಡ್ಬಿಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಯಾರೋ ಒಬ್ಬರು ನಿಮಗೆ ಚೆನ್ನಾಗಿ ಬೈದರು, ನಿಮ್ಮ ಮನಸ್ಸಿಗೆ ತುಂಬ ಬೇಜಾರಾಗಿದೆ, ಅಥವಾ ನಂಬಿಕೆ ದ್ರೋಹ ಮಾಡಿದ್ರು, ತುಂಬ ದುಃಖ ಆಗಿದೆ ನಿಮ್ಮ ಮನಸ್ಸಿಗೆ. ನಿಮ್ಮ ದೇಹ ಆ ಸಂಗತಿ ಆಗಕ್ಕಿಂತ ಮುಂಚೆ ಹೇಗಿತ್ತೋ ಹಾಗೇ ಇರುತ್ತಾ? ಖಂಡಿತ ಇಲ್ಲ ಅಲ್ವಾ? ಇನ್ಫ್ಯಾಕ್ಟ್ ಕೆಲವರು ಹೇಳ್ತಾರೆ ಆ ಥರದ ಸಂಗತಿಗಳಾದಮೇಲೆ ಎಷ್ಟೋ ವಾರಗಳ ಕಾಲ ನನ್ನಲ್ಲಿ ಎನರ್ಜಿನೇ ಇರಲ್ಲ, ಮಲ್ಕೊಂಡೇ ಇರ್ತೀನಿ ಹೆಚ್ಚು, ಊಟ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಯಾರಾದರೂ ಏನಾದರೂ ಹೇಳಿದ್ರೆ ಬೈದ್ಬಿಡ್ತೀನಿ ಜೋರಾಗಿ ಅಂತೆಲ್ಲ ಹೇಳ್ತಾರೆ. ಅಂದರೆ ಮನಸ್ಸಿಗೆ ಒಂದು ಸಣ್ಣ ಪ್ರಚೋದನೆ ಕೊಟ್ಟಾಗ, ಅಂದರೆ ಅವ್ರು ಬಂದು ದೈಹಿಕವಾಗಿ ನಿಮ್ಗೆ ಹೊಡಿಲಿಲ್ಲ, ಏನೂ ಮಾಡಲಿಲ್ಲ, ಏನೂ ಇಲ್ಲ, ಅಥವಾ ಒಳಗಡೆ ನೀವೇನೋ ಚೇಂಜಸ್ ಮಾಡ್ಕೊಳ್ಳಿಲ್ಲ, ಅಥವಾ ಏನೋ ನೀವು ಕನ್ಸ್ಯೂಮ್ ಮಾಡಲಿಲ್ಲ, ಮತ್ತು ನಿಮ್ಮ ದೇಹ ಇಷ್ಟು ವಿಭಿನ್ನವಾಗಿ ಹೇಗೆ ಬಿಹೇವ್ ಮಾಡ್ತು? ಯಾಕೆಂದರೆ there is something called as the mind body correlation. ಮನಸ್ಸು ಮತ್ತು ದೇಹಕ್ಕಿರೋ ಅವಿನಾಭಾವ ಸಂಬಂಧ ಇದು. ಇದೇ ಥರ ನಾವು ಎಷ್ಟೋ ಎಕ್ಸಾಂಪಲ್ಸ್ ಕೊಡ್ಬೋದು. ಚಿಕ್ಕೋರಿದ್ದಾಗ ಎಕ್ಸಾಮ್ ಇದೆ ಅಥವಾ ಮ್ಯಾಮ್ ಹೊಡಿತಾರೆ, ಅಪ್ಪನ ಹತ್ರ ಹೆಂಗೆ ರಿಪೋರ್ಟ್ ಕಾರ್ಡ್ಗೆ ಸೈನ್ ಹಾಕ್ಸ್ಕೊಳ್ಳೋದು ಅಂತೆಲ್ಲ ಹೇಳಿದಾಗ ಯೂರಿನೇ ಬಂದ್ಬಿಡ್ತು ಅನ್ನೋ ಥರನೋ, ಹೊಟ್ಟೆ ನೋವು ಆಗ್ತಿದೆ ಅನ್ನೋ ಥರನೋ, ತಲೆನೇ ಸುತ್ತೋಯ್ತು ಅನ್ನೋ ಥರನೋ, ಎಷ್ಟೆಷ್ಟು ವಿಚಿತ್ರವಾದ ಅನುಭವಗಳಾಗಿದೆ, ನೆನಪಿದೆ ಅಲ್ವಾ? ಇದು ತುಂಬ ಸೂಕ್ಷ್ಮವಾಗಿದ್ದಾಗ, ಚಿಕ್ಕವರಿದ್ದಾಗ ತುಂಬ ಬೇಗ ಆ ರಿಯಾಕ್ಷನ್ ನಮ್ಗೆ ಗೊತ್ತಾಗ್ತಾ ಇತ್ತು. ಬೆಳೀತಾ ಬೆಳೀತಾ ನಾವು ಸ್ವಲ್ಪ ನಮ್ಮ ಬುದ್ಧಿನೂ ಮಂದ ಆಯಿತು, ಸೂಕ್ಷ್ಮತೆನೂ ಮಂದ ಆಯಿತು ಅಂತ ಒಳಗಡೆ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಈ ಥರ ಒತ್ತಡಗಳು ಪ್ರಚೋದನೆ ಕೊಡ್ತಾ ಇದ್ರು ಕೂಡ ಅದನ್ನು ಇಗ್ನೋರ್ ಮಾಡ್ತಾ ಫಿಸಿಕಲಿ ಯಾವುದೋ ಒಂದು ಅಂಗಾಂಗ ಸರಿಯಾಗಿ ಪರ್ಫಾರ್ಮ್ ಮಾಡ್ತಾ ಇಲ್ಲ ಅಂತ ರಿಪೋರ್ಟ್ ಬಂದ ಮೇಲೆ ಅಯ್ಯೋ ಪಾಪ ನಾನು ನನಗೆ ಹೀಗಾಗೋಗಿದೆಯಲ್ಲ ಅಂತ ನಮಗೆ ನಾವು ಎಂಪತಿ ತೋರಿಸ್ಕೊಳ್ತೀವಿ. ಅದು ಯಾವುದೇ ರೀತಿ ವರ್ಕ್ ಅಥವಾ ಹೆಲ್ಪ್ ಆಗಲ್ಲ ಅಷ್ಟ್ರ ಮಟ್ಟಿಗೆ ಆ ಸ್ಟೇಜಲ್ಲಿ. ಸೊ ಯಾವಾಗ ಯಾವಾಗ ನೀವು ತುಂಬ ಸ್ಟ್ರೆಸ್ಫುಲ್ ಸಿಚುವೇಶನ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರ್ತೀರೋ, ಏನೋ ಬೇಜಾರಿಗೆ ಒಳಗಾಗಿರ್ತೀರೋ, ಯಾವುದೋ ಒಂದು ಖಿನ್ನತೆ ಅಥವಾ ಅಸಮಾಧಾನಕ್ಕೆ ಸಬ್ಜೆಕ್ಟ್ ಆಗಿರ್ತೀರೋ, ಇವತ್ತಾಗಿದ ತಕ್ಷಣ ನಾಳೆ ಬೆಳಗ್ಗೆನೇ ನಿಮಗೆ ಕಾಯಿಲೆ ಬಂದ್ಬಿಡ್ಬೇಕು ಅಂತ ಏನೂ ಅಲ್ಲ. ಎಷ್ಟೋ ಥೆರಪಿ ಕ್ಲೈಂಟ್ಸಲ್ಲಿ ನಾವು ನೋಡಿದ್ದೀವಿ, ಐದಾರು ವರ್ಷದ ಹಿಂದೆ ಒಂದು one one and half years ಆ ಇಂಟೆನ್ಸ್ ಸಿಚುವೇಶನ್ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ, ಮತ್ತಿನ್ಯಾವಾಗಲೂ ಅದು ರಿಯಾಕ್ಟ್ ಆಗಿರುತ್ತೆ. ಯಾಕಂದರೆ ನಮ್ಮ ಮೆದುಳಿಗೆ ಈ ಸಂದರ್ಭ ಈಗ ಆಗೋಗಿದೆ, ಇದನ್ನು ನಾನಿಲ್ಲಿ ನಿಲ್ಲಿಸಬಹುದು ಈ ಉದ್ವೇಗನ ಅನ್ನುವಂಥ ಕಂಟ್ರೋಲ್ನ ನಾವು ಪಡ್ಕೊಂಡೇ ಇರಲ್ಲ, ಆ ಟ್ರೈನಿಂಗ್ ನಾವು ಮಾಡಿರಲ್ಲ, ನಮ್ಮ ಜೊತೆ ನಾವು ಕೂತಿರಲ್ಲ. ಆದ್ದರಿಂದ ಈ ಮನಸ್ಸು ಮತ್ತು ದೇಹಕ್ಕಿರುವಂಥ ಒಂದು ಸಂಬಂಧವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ನಾವು ಎಷ್ಟೋ ಸರಿ ಅಂದ್ಕೊಳ್ತೀವಿ, ನಾವೇನು ಥಾಟ್ಸ್ ಜನ್ರೇಟ್ ಮಾಡ್ತೀವಿ ಅದು ನನಗಿರುವಂಥ ಒಂದು ನೆಗೆಟಿವಿಟಿ ಅಷ್ಟೇ ಅಂತ. ಬಟ್ ಆ ಆಲೋಚನೆಗಳು ನಂಬಿಕೆಯಾಗಿ ಪರಿವರ್ತನೆ ಆಗೋದಾಗ ಆಗಲೂ ಕೂಡ ನಮ್ಮ ದೇಹ ಸರಿಯಾಗಿ ಪರ್ಫಾರ್ಮ್ ಮಾಡಲ್ಲ. ಈ ಥರ ಎಷ್ಟೋ ಉದಾಹರಣೆಗಳಿದೆ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಹೆಣ್ಮಗು, ನಾನು ನನ್ನ ಮಗಳ ಮದುವೆ ಆಗೋವರೆಗೂ ಮಾತ್ರ ಬದುಕಿದ್ರೆ ಸಾಕು, ಅಲ್ಲಿವರೆಗೂ ನನ್ನ ಕೈಕಾಲು ಗಟ್ಟಿಯಾಗಿದ್ದರೆ ಸಾಕು, ಅಯ್ಯೋ ನಾನು ಎಲ್ಲೋ ಹೋಗಿ ಸತ್ತೋಗ್ಬೇಕಾಗಿತ್ತು, ಬಟ್ ನನ್ನ ಮಗಳಿಗೋಸ್ಕರ ನನ್ನ ಮಗಳಿಗೋಸ್ಕರ ಅವಳ ಮದುವೆಗೋಸ್ಕರ ಅಂತ ಅಂದ್ಕೊಳ್ತಾ ಇರೋರು ಮಗಳ ಮದುವೆಯ ಮಾರನೇ ದಿನಾನೇ ವಿಚಿತ್ರವಾದ ದೈಹಿಕ ಸಮಸ್ಯೆಗಳನ್ನ ಅನುಭವಿಸಿರ್ತಾರೆ. ಇದು ಕೇಳಕ್ಕೆ ವಿಚಿತ್ರ ಅನ್ನಿಸ್ಬೋದು, ಬಟ್ ಈ ಥರ ಅನುಭವಿಸಿರ್ತಾರೆ ತುಂಬ ಜನ. ಅದೇನೋ ಗೊತ್ತಿಲ್ಲ, ನಾನು ಯಾವಾಗಲೂ ಹಂಗೆ ಅನ್ಕೊಳ್ತಾ ಇದ್ದೆ, ಅದರಿಂದನೇ ಆಗೋಯ್ತಾ ಏನು ಅಂತ. ಈಗ ನೀವೇನೋ ಒಂದು ಥಾಟ್ ಮಾಡ್ಕೊಂಡಿದ್ದ ತಕ್ಷಣ ಮೈಂಡಲ್ಲಿ ಆಗೋಯ್ತು ಅಂತಲ್ಲ, ಆ ಥಾಟನ್ನು ಮತ್ತೆ ಮತ್ತೆ ಹೇಳ್ತಾ ಹೇಳ್ತಾ ಇಮೋಷನ್ಸ್ ಜೊತೆ ಅದು ನಂಬಿಕೆಯಾಗಿ ಪರಿವರ್ತನೆ ಆಗೋದಾಗ ದೇಹ ಆ ನಂಬಿಕೆನ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಬೇರೆ ಯಾವುದು ಲಾಜಿಕನ್ನು ಯೂಸ್ ಮಾಡಲ್ಲ, ಅದನ್ನು ಅನುಭವಿಸ್ಬೇಕಾಗತ್ತೆ ಅಷ್ಟೇ. ಈ ಥರದ ಉದಾಹರಣೆಗಳು ಸಾಕಷ್ಟು ನಮ್ಮ ಜೀವನದಲ್ಲಿ ನಾವು ಡೆವಲಪ್ ಮಾಡ್ಕೊಂಡಿರೋದಂಥದ್ದು ಇರುತ್ತೆ. ಎಷ್ಟೋ ಸಾರಿ ಬಾಲ್ಯದಲ್ಲೇ ಆ ಥರದ್ದೊಂದು ಬಿಲೀಫ್ ಸಿಸ್ಟಮ್ ನಮ್ಮಲ್ಲಿ ಡೆವಲಪ್ ಆಗಿಬಿಟ್ಟಿರುತ್ತೆ. ಓ ಹೀಗೆ ಇರೋದು, ಅದು ಹಾಗೆ ಇರೋದು ಅಂತ. ಅದು ಕಾಯಿಲೆಯಾಗಿ ಮಾರ್ಪಾಟಾಗುತ್ತೆ, ಅಥವಾ ಯಾವುದೋ ಒಂದು ದೊಡ್ಡ ಆಘಾತವಾಗಿ ಅಥವಾ ಬೇರೆ ಏನೋ ಖಿನ್ನತೆ ಆಗು ಕೂಡ ಕನ್ವರ್ಟ್ ಆಗ್ಬೋದು. ಸೊ ನಮ್ಮ ಆಲೋಚನೆಯಿಂದ ನಮಗೆ ಬರ್ತಾ ಇರುವಂಥ ಪ್ರಚೋದನೆ, ನಂಬಿಕೆಯಲ್ಲಿ ಆಗುವಂಥ ಏರುಪೇರೇನಿದೆ ಅದು ಕೂಡ ಎಷ್ಟೋ ಸಾರಿ ಅನಾರೋಗ್ಯಕರ ಸ್ಥಿತಿಗಳಿಗೆ ನಮ್ಮನ್ನು ಈಡು ಮಾಡುತ್ತೆ. ಯಾವ ಥರ ಏನು ಬೇಕಾದ್ರೂ ಆಗಿರ್ಬೋದು, ಬ್ರೀದಿಂಗ್ ಇಶ್ಯೂ ಇರ್ಬೋದು, ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ನಿದ್ರಾಹೀನತೆ ಇರ್ಬೋದು, ತಲೆನೋವು ಇರ್ಬೋದು, ಅಥವಾ ನಿಮ್ಮ ಮೂಳೆಗಳಲ್ಲಿ ಎಲ್ಲ ಸರಿ ಇದೆಯಲ್ಲಪ್ಪ ಯಾಕಪ್ಪ ನೋವು ಅಂತ ಅಂತ ಹೇಳ್ತಾ ಇರ್ತಾರೆ ಫಿಸಿಷಿಯನು, ಬಟ್ ಆ ಹಿಂಸೆಯನ್ನು ಅನುಭವಿಸ್ತಾ ಇರೋದಿರಬಹುದು. ಅಥವಾ ಚಿಕ್ಕದೇನಾದರೂ ಸಣ್ಣ ಪುಟ್ಟ ಒಂಚೂರು ವೆದರ್ ಚೇಂಜ್ ಆಗೋದ್ರೆ ಸಾಕು, ಫುಲ್ ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆಯೇನೋ ಅನ್ನೋ ಥರ ಬಾಡಿ ರಿಯಾಕ್ಟ್ ಮಾಡೋ ಥರದ್ದಾಗಿರಬಹುದು. ಈ ಥರದ ಪ್ರಚೋದನೆಗಳನ್ನು ದೇಹ ಕೊಡ್ತಾ ಇರುತ್ತೆ. ಅಥವಾ ಏನೋ ನಿರ್ದಿಷ್ಟವಾಗಿ ಏನೋ ವೈರಸ್ಸು ಬ್ಯಾಕ್ಟೀರಿಯಾ ಬಂದು ನಿಮಗೆ ಇನ್ಫೆಕ್ಷನ್ ಆಗಿ ಸಫರ್ ಆಗ್ತಾ ಇದ್ರೆ ಅದರಿಂದ ಹೊರಗಡೆನೇ ಬರೋಕ್ಕಾಗದೇ ಇರೋದಿರಬಹುದು. ಈ ಥರದ್ದು ಕೂಡ ಇರುತ್ತೆ. ಇನ್ನು ಆಗಲೇ ನಾನು ಹೇಳಿದೆ ಬಾಲ್ಯದ್ದು ಅಂತ. ಇದ್ರ ಬಗ್ಗೆ ಎಷ್ಟು ಎಪಿಸೋಡ್ಸ್ ಮಾಡಿದ್ರೂ ಸಾಕಾಗಲ್ಲ, ಯಾಕಂದರೆ ಅಷ್ಟು ಇನ್ಫ್ಲುಯೆನ್ಸ್ ನಮಗೆ ಬಾಲ್ಯದಿಂದ ಆಗಿರುತ್ತೆ. ಈ ಹಿಂದೆ ನಾವು Ayush ಟಿವಿಲಿ ಇದ್ರ ಬಗ್ಗೆ ಮಾತಾಡಿದ್ವಿ, ಒಂದು ಸ್ಪೆಷಲ್ ಎಪಿಸೋಡ್ ಮಾಡಿದ್ವಿ ಬಾಲ್ಯ ನೆನಪು ಅಂತ. ನೀವು ಅದನ್ನು ಮತ್ತೊಮ್ಮೆ ಬೇಕಾದ್ರೆ ಆ ವಿಡಿಯೋನ ನೋಡಬಹುದು, ಯೂಟ್ಯೂಬಲ್ಲಿ ಲಭ್ಯ ಇರುತ್ತೆ, ನೀವು ಮತ್ತೆ ನೋಡಬಹುದು. ಎನಿವೆ, ಸೊ ಬಾಲ್ಯದಲ್ಲಿ ಕೆಲವೊಂದು ಆಘಾತಗಳು, ಅಥವಾ ಯಾರೋ ತುಂಬ ಹೊಡಿತಾ ಇದ್ದಿದ್ದು, ಅಥವಾ ತಂದೆ ತಾಯಿ ತುಂಬ ಜಗಳ ಮಾಡ್ತಾ ಇದ್ದಿದ್ದು, ಅಥವಾ ನಿಮಗೆ ಯಾರೋ ಭಯ ಪಡಿಸ್ತಾ ಇದ್ದಿದ್ದು, ಅಥವಾ ನೀವೇನೋ ಕೆಟ್ಟದ್ದು ಮಾಡಿಬಿಟ್ಟಿದ್ದೀರಾ ಅನ್ನೋ ಫೀಲಿಂಗು, ನಿಮ್ಮ ಮೇಲೆ ಏನೋ ದೌರ್ಜನ್ಯ ಆಗಿದೆ ಅನ್ನೋ ಭಾವನೆ, ಇದೆಲ್ಲ ನಿಮ್ಮ ಸಬ್ ಕಾನ್ಷಿಯಸ್ ಅಂದರೆ ಸುಪ್ತ ಮನಸ್ಸಿನಲ್ಲಿ ಯಾವ ರೀತಿ ಪ್ರೋಗ್ರಾಮ್ ಆಗಿ ಕೂತಿರುತ್ತೆ ಅಂದರೆ, ಅದು ಮುಂದೊಂದಿನ ಯಾವುದೋ ಒಂದು ಸಣ್ಣ ಪ್ರಚೋದನೆ ಬಂದಾಗ, ಅಥವಾ ದೈಹಿಕವಾಗಿ ಏನೋ ಬದಲಾವಣೆಗಳಾದಾಗ, ಅಥವಾ ಕೆಮಿಕಲ್ಸ್ ದೇಹದಲ್ಲಿ ಚೇಂಜ್ ಆದಾಗ, ಹಾರ್ಮೋನ್ಸ್ ಚೇಂಜ್ ಆದಾಗ ವಿಚಿತ್ರವಾದಂತಹ ಸಂದಿಗ್ಧ ಪರಿಸ್ಥಿತಿಗೆ ನಿಮ್ಮನ್ನು ಕರ್ಕೊಂಡು ಹೋಗಿ ನಿಗೂಢವಾದ ಕಾಯಿಲೆಗಳನ್ನು ಕೂಡ ಉದ್ಭವ ಮಾಡುತ್ತೆ. ಬಟ್ ಸಣ್ಣದೊಂದು ಆ ಗತ ಸಂದರ್ಭದ ನೆನಪು, ನನಗೆ ಜಾಗೃತವಾಗಿ ನೆನಪಿಲ್ಲದೆ ಇರೋದು, ಬಟ್ ಒಳಗಡೆ ಕೂತಿರೋ ನೆನಪು ಇಷ್ಟು ಆಳವಾಗಿ ನನಗೆ ಬದಲಾವಣೆ ಮಾಡಿಬಿಡುತ್ತಾ ಅನ್ನೋದನ್ನು ನಂಬೋಕೆ ಎಷ್ಟೋ ಜನ ರೆಡಿ ಇರಲ್ಲ. ಬಟ್ ಅದನ್ನು ತೆಗೆದಾಗ ಎಷ್ಟು ಚಮತ್ಕಾರಯುತವಾಗಿ ಅವರು ಕೆಲವೇ ದಿನಗಳಲ್ಲಿ ಚೇತರಿಕೆ ಪಡಿತಾರೆ ಅವ್ರು ದೊಡ್ಡ ದೊಡ್ಡ ಕಾಯಿಲೆಗಳಿಂದ ಅಂದರೆ, ಆಗ ಅವ್ರಿಗೆ ಅಯ್ಯೋ ಇದು ಮ್ಯಾಜಿಕ್ ಅಂತ ಅನ್ಸುತ್ತೆ. ಮ್ಯಾಜಿಕ್ ಹೌದು, ಯಾವಾಗ ಅವರು ಹೋಲಿಸ್ಟಿಕ್ ಆಗಿ ಸಮಗ್ರವಾಗಿ ತಮ್ಮ ಆರೋಗ್ಯವನ್ನು ಅರ್ಥ ಮಾಡ್ಕೊಳ್ತಾರೆ ಆವಾಗ. ಅಂದರೆ ನಮ್ಮ ದೇಹದಲ್ಲಿ ಆಗುವ ಬದಲಾವಣೆಗಳಿಗೆ ನಮ್ಮ ಭಾವನೆಗಳು ಕಾರಣ ಇರಬಹುದು, ನಮ್ಮ ಮನಸ್ಸು ಕಾರಣ ಇರಬಹುದು, ಮನಸ್ಸಿನ ಆಲೋಚನೆಗಳು ಕಾರಣ ಇರಬಹುದು, ಮನಸ್ಸಿನ ನಂಬಿಕೆಗಳು ಕಾರಣ ಇರಬಹುದು. ಈ ಒಂದು ವಿಸ್ತಾರವಾದ ಮನಸ್ಥಿತಿ ಆರೋಗ್ಯದ ಮೇಲೆ ಇರಬೇಕು. ಇದು ತುಂಬ ಬೇಸಿಕ್ ಅನ್ಸಿದ್ರು ತುಂಬ ಜನಕ್ಕೆ ಇವತ್ತು ಕೂಡ ಇದು ಗೊತ್ತಿಲ್ಲ. ನಾನು ನಿಮ್ಗೊಂದು ತುಂಬ ಇಂಪಾರ್ಟೆಂಟ್ ಟಿಪ್ ಕೊಡ್ತೀನಿ, ನೀವು ಇವತ್ತಿಂದ ಇದನ್ನು ಯಾವಾಗಲೂ ಫಾಲೋ ಮಾಡಿ. ಖಂಡಿತ ನಿಮ್ಗೆ ಯಾವುದೇ ಅನಾರೋಗ್ಯದ ಸ್ಥಿತಿ ಇರಲಿ, ಅದೆಷ್ಟೇ ಕ್ರಿಟಿಕಲ್ ಅಥವಾ ಸಿಂಪಲ್ ಆಗಿರಲಿ, ನಿಮಗೆ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಹೆಚ್ಚು ಪವರ್ ಸಿಗುತ್ತೆ. ಏನೇ ಸಮಸ್ಯೆ ಬರಲಿ, ಇನ್ಫ್ಯಾಕ್ಟ್ ಒಂದು ಸಣ್ಣ ಸೈನಸ್ ಅಥವಾ ಕೋಲ್ಡು ಅಥವಾ ಇನ್ಫೆಕ್ಷಸ್ ಕಾಫು ಅಥವಾ ಡೈಜೆಷನ್ ಇಶ್ಯೂ ಅಥವಾ ದೊಡ್ಡ ದೊಡ್ಡ ಕಾಯಿಲೆ ಏನೇ ಇರಲಿ, ಅದು ಬಂದಾಗ ಅದಕ್ಕೆ ನಿಮ್ಗೆ ಯಾವ ಥರ ಯಾವ ಮಾರ್ಗದ ಮೂಲಕ ಚಿಕಿತ್ಸೆ ತಗೋಬೇಕು ಅಂತ ನಿಮ್ಗೆ ಅನ್ಸುತ್ತೋ ನೀವೇ ಬೆಸ್ಟ್ ಡಿಸಿಷನ್ ಮೇಕರ್ ತಗೊಳ್ಳಿ. ಆದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ವಿಚಾರ ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಇದು ಯಾಕೆ ಬಂದಿರಬಹುದು, ನನ್ನ ಮನಸ್ಸಿನ ಯಾವುದಾದ್ರೂ ನ್ಯೂನ್ಯತೆಯಿಂದ, ನನ್ನ ಭಾವನೆ ಯಾವುದಾದ್ರೂ ಪ್ರಚೋದನೆಯಿಂದ, ನನ್ನ ಆಲೋಚನೆ ಯಾವುದಾದ್ರೂ ಕಿರಿಕಿರಿಯಿಂದ ಯಾಕಾದ್ರೂ ಪ್ರಚೋದನೆ ಆಗಿರಬಾರ್ದು ಅಂತ ಅದ್ರ ಮೇಲೆ ಮಂಥನ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದು ನಾನು ಸುಮಾರು ಸ್ಟೂಡೆಂಟ್ಸ್ಗಳಿಗೆ, ಥೆರಪಿ ಕ್ಲೈಂಟ್ಸ್ಗಳಿಗೆ ಹೇಳ್ತೀನಿ, ನೀವು ಕಾಯಿಲೆಗೂ ನ್ಯಾಯ ಒದಗಿಸ್ಕೊಟ್ಟಂಗಿದು. ಅದರಿಂದ ಈ ಪ್ರಶ್ನೆಯನ್ನು ಮಾಡ್ಕೊಳ್ಳಿ, ಅದ್ರ ಮೇಲೆ ಅರ್ಥ ಆದರೆ ವರ್ಕ್ ಮಾಡಿ, ಗೊತ್ತಾಗ್ಲಿಲ್ಲ ಅಂದರೆ ಸಪೋರ್ಟ್ ತೊಗೊಳ್ಳಿ. ಯಾವತ್ತಿಗೂ ನಾವು ಸಪೋರ್ಟ್ ತೊಗೊಳ್ಳೋದು ಸೂಕ್ತ. ಕೆಲವು ಸತಿ ನಾವು ಕನ್ಫ್ಯೂಸ್ ಆಗ್ತೀವಿ ಅಥವಾ ಅಷ್ಟು ನಾಲೆಜ್ ನಮ್ಗೆ ಇರೋದಿಲ್ಲ. ಇದನ್ನು ನಾವು ಔಷಧರಹಿತ ಚಿಕಿತ್ಸೆ, ಸಮಗ್ರ ಚಿಕಿತ್ಸೆ, ಹೋಲಿಸ್ಟಿಕ್ ವೆಲ್ನೆಸ್, ಡ್ರಗ್ಲೆಸ್ ಥೆರಪಿ ಅಂತ ಕರಿಬಹುದು. ಅದನ್ನು ಮನೆ ಮನೆಯಲ್ಲೂ ನೀವು ಮಾಡ್ಕೊಳ್ಬಹುದು ಈ ರೀತಿ ಚಿಕ್ಕ ಚಿಕ್ಕ ಟಿಪ್ಸನ್ನು ಇನ್ವಾಲ್ವ್ ಮಾಡಿಕೊಂಡ್ರೆ. ಈ ಸಲಹೆ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಟೈಮ್ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.